ಬೇಡ, ಹೊರಗೆ ಬರ್ರಿ ನೀವು, ಇದು ಮಾಡಿ. ಬರ್ರಿ ಬರ್ರಿ, ಇಲ್ಲಿ ನಿಂದ್ರಿ, ಅವ್ರು ಕೊಡಕತ್ರಿ. ಇಲ್ಲಿ ನಿಂದ್ರಿ, ಇಲ್ಲೇ ನಿಂದ್ರಿ, ನಿಂದ್ರಿ, ಅಲ್ಲೇ ಕುಂದ್ರಿ. ಬರ್ರಿ ಬರ್ರಿ. ಹ್ಞೂ, ಈಗ ರೀ ಅವರ ಜಗಲಿ ಸ್ವಚ್ಛ ಐತ್ರಿ, ಯಾವುದೇ ಕಾಲ್ಪನಿಕ ದೇವ್ರುಗಳು ಇಲ್ರಿ. ಅಂದ್ರೆ ಎಷ್ಟು ವರ್ಷ ಆಯ್ತು ಹಿಂಗೆ ಜಗಲಿ ಇದು?
5 ವರ್ಷ ಆತ್ರಿ.
ಹಾಂ ರೀ.
ಮೊದಲ ಬಸವಕಲ್ಯಾಣದಿಂದ ಬಸವರಾಜ ಪಂಡಿತ ಅಂತ ಹೇಳಿ ಬಂದಿರ್ರಿ.
ಹಾಂ ರೀ.
ಅವತ್ತಿನಿಂದ ಬಸವ ತತ್ವ ಅನ್ನೋದು ಏನನ್ನೋದು ನಮ್ಗೆ ಗೊತ್ತಾಗೈತ್ರಿ.
ಹ್ಞೂ ರೀ.
ಅವ್ರ ಏಕದೇವೋಪಾಸನೆ ಹೇಳಿದ ನಂತರ ರೀ, ಯಾವುದು ಕಾಲ್ಪನಿಕ ದೇವ್ರುಗಳನ್ನ ನಾವು ಜಗಲಿ ಮೇಲೆ ಇಟ್ಟಿಲ್ರಿ.
ಹ್ಞೂ ರೀ.
ಎಲ್ಲೇ ಹೋದ್ರ ಬಿ ನಾವು ಕೈ ಮುಗಿ
ಲಿಂಗ ಏನು ನಾವೇನು ರೀ.
ಹ್ಞೂ ರೀ.
ಬಸವ ಮಾರ್ಗದಾಗ ನಡ್ದೇವ್ರಿ.
ಹ್ಞೂ ರೀ. ಮೊದಲು ಯಾವ್ಯಾವ ಯಾವ್ಯಾವ ಪೂಜೆ ಮಾಡ್ತೀರಿ ಮೊದಲು?
ಅಮನಿಗೆ ಮಲ್ಲಪ್ಪ, ಗಟ್ಟಿಗೆ ಬಸವಣ್ಣ ಎಲ್ಲ ಇದ್ರಿ.
ಹಾಂ ರೀ.
ಅವ್ರನ್ನೆಲ್ಲ ತೆಗೆದ್ಬಿಟ್ಟೇವ್ರಿ.
ಹ್ಞೂ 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 ಈಗ ತೆಗೆದು ಈಗ ಮಾನ್ಯ ನಾಗರ ಪಂಚಮಿ ಬಂದು ಹೋಯ್ತಲ್ರಿ, ಅವಾಗ ಏನು ಮಾಡಿದ್ರಿ?
ನಾವ್ ಒಟ್ಟ
ಬಸವ ಪಂಚಮಿ ಮಾಡಿದವ್ರಿ.
ಹಾಂ ಹಾಂ.
ಬಸವ ಪಂಚಮಿ ಮಾಡಿದವ್ರಿ.
ನಾವು ದೇವ್ರ ಕರ್ಕೋಬೇಕಾದ್ರೆ ಬಿ ಬಸವಣ್ಣಪ್ಪನ ಓದ ಕರ್ಕೊಂಡ್ ಬರ್ತೇವ್ರಿ.
ನೋಡಿ ನೋಡಿ.
ಕುರ್ಚಿ.
ನಾಗರಿಗೆ ಹಾಲು ಎರೆಯೋದ್ ಬದ್ಲಿನ ನಾವೆಲ್ಲ ಮನೆಯನ್ನೆಲ್ಲ ಬಿಸಿ ಮಾಡಿ ಕುಡಿದ್ ಬಿಡ್ತೀವಿ.
ಹಾಂ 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 ಇದು ಮಾಡಿ.
ಬಸವ ಪಂಚಮಿ.
ಅಂದ್ರೆ ಮೌಢ್ಯತೆ ಏನೂ ಇಲ್ಲ, ಎಲ್ಲ ಲಿಂಗ ಏನು ಮಾಡಿದ್ರು ಅಂದೇ ಲಿಂಗನೇ ಮಾಡ್ತಾರೆ. ಹ್ಞೂ ರೀ.
ಮತ್ತೆ ಇದರಿಂದ ಚಲೋ ಆಗೈತೆ.
ಇದರಿಂದ ಏನೇನಾಗೈತೆ ರೀ?
ನಾವು ಹೇಳೋ ಎಷ್ಟ್ ಹೇಳ್ಬೇಕಂತಲ್ಲ, ಅದಕ್ಕೆ ಹೆಚ್ಚ ಚಲೋ ಆಗೈತ್ರಿ. ಕಡಿಮೆ ಇಲ್ರಿ.
ಮೊದಲು ಏನು ನಿಮ್ಗೆ ಏನು ಇದು ಆಗೈತ್ರಿ, ಈಗ ಏನು ಇದು ಆಗೈತ್ರಿ, ನೀವೇನು ಯಾವ?
ಮೊದಲ 102 ದೇವರ ಮರ್ತದಾಗ ಸಾಲ ತೀರ್ರಿಕಲ್ರಿ.
ಹ್ಞೂ ರೀ.
ಈಗ ಎಲ್ಲಾ ಬರೋಬರ ಆಗಿದ್ರಿ. ಸಾಲ ಇಲ್ರಿ, ಸಮುದ್ರ ಇಲ್ರಿ, ಎಲ್ಲ ಮನ್ಯಾಗ ಶಾಂತಿ ಐತ್ರಿ.
ಹ್ಞೂ ರೀ.
ಹಾ, ಹೊಲ ತಗೊಂಡಿವ್ರಿ, ಎಲ್ಲಾ ಶಾಂತಿ ಅದಾವ್ರಿ.
ಜಗದ ಮಂದಿ ಹೇರ ಕೇಳ್ತಾರಕಿಲ್ರಿ ಬಸವಣ್ಣವ್ರ.
ನಾ ಮಾಡೋ ಚಟನ ಏನಿಲ್ರಿ, ಎಲ್ಲ ಮಾಡಿದನ್ರಿ ನಾ.
ಹ್ಞೂ ರೀ. ಅಂದ್ರೆ ಮೊದಲು
ಎಲ್ಲ ಚಟ.
ಹ್ಞೂ, ಅದು ಮೊದಲು ಯಾವ್ಯಾವ ಚಟ ಮಾಡ್ತಿದ್ರಿ?
ಡ್ರಿಂಕ್ಸ್ ಮಾಡ್ತೀನಿ.
ಹಾಂ ರೀ.
ಗುಟ್ಕಾ ತಿಂತೀನಿ.
ಹ್ಞೂ ರೀ.
ಎಲ್ಲಡಿಕೆ ತಂಬಾಕು ತಿಂತೀನಿ. ಈಗ ಎಲ್ಲಾ ಒಂದೊಂದ್ ವರ್ಷ ಬಸವ ಕಲ್ಯಾಣಕ್ಕೆ ಹೋಗಿ ಒಂದೊಂದ್ ಬಿಟ್ಟು ಬಂದ್ರಿ.
ಹಾಂ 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 ಇದನ್ನೆಲ್ಲ ಒಳ್ಳೇದಾಗೈತೆ.
ಎಲ್ಲ ಒಳ್ಳೇದಾಗೈತ್ರಿ.
ನಿಮ್ಮ ಹೆಸರು?
ಈರಪ್ಪ ಗುಂಡಿ. ಈರಪ್ಪ ಸಾತಪ್ಪ ಗುಂಡಿ.
ಊರು?
ಹೆಬ್ಬಾಳ.
ಹೆಬ್ಬಾಳ, ತಾಲೂಕು, ಜಿಲ್ಲಾ?
ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ.
ಅವರಿ ನಿಮ್ಮ ಹೆಸರು? ನಿಮ್ಮ ಹೆಸರು?
ಪ್ರಭಾವತಿ ಈರಪ್ಪ ಗುಂಡಿ.
ಹ್ಞೂ ರೀ. ಶರಣು ಶರಣಾರ್ಥಿ ರೀ.
ನಿಮ್ ಇದನ್ನ ಬರ್ದು.